ತಲೆನೂ ಬರ್ತಾ ಅಂದ್ರೆ ಇದನ್ನು ಬರುತ್ತೆ.
ತಲೆ.
ಹ್ಞೂ.
ಮಾರಣಾಂತಿಕವಾಗಿ ಇವತ್ತು ಜೀವ ಹೋಗುವ ಸ್ಥಿತಿಯಲ್ಲಿ ಇವತ್ತು ಹಲ್ಲೆ ಮಾಡಿದಂಥ ಘಟನೆ ನಡೆದಿದೆ. ಯಾವ ರೀತಿ ನಡೀತು ಘಟನೆ, ಯಾವಾಗ ನಡೀತು?
ಮಂಗಳವಾರ 2ನೇ ತಾರೀಕು.
ನಿಮ್ಮ ಹೆಸರು?
ಶಿವಾನಂದ ಹನುಮಂತ ಮಾದರ್.
ಹೇಗೆ ನಡೀತು, ಯಾವತ್ತು ನಡೀತು?
ನಾವು ಚೌಕಿ ಮಾಡಿದ್ರೆ ಹೊಲ್ದಾಗ ಕೆಲಸ ಮಾಡ್ತೇವೆ.
ಯಾವ ಊರು?
ಹೆಬ್ಬಳ್ಳಿ. ಆಗಿದ್ದ ಕೆಲಸ ಇದು ಇಲ್ಲಿ ಮಿನಿ ವಿಧಾನಸೌಧ ಬಾದಾಮಿ. ಅವ್ರ ಹೊಲದಲ್ಲಿ ನಾ ಕೆಲಸ ಮಾಡ್ಬೇಕಾದ್ರೆ ಬೇರೆಯವರು ಬಂದರು.
ಏನು ಜಮೀನು ಎಲ್ಲಿದು?
ಮಿನಿ ವಿಧಾನಸೌಧ.
ಅದೇ ಅಂದರೆ ಊರು ಅಲ್ಲಿದು?
ಬಾದಾಮಿ ಮಿನಿ ವಿಧಾನಸೌಧ.
ಪಕ್ಕದಲ್ಲಿ.
ಅದು ಬಾದಾಮಿ ಬರ್ತದೆ. ಬಾದಾಮಿ ಯರಗೊಪ್ಪ.
ಯರಗೊಪ್ಪ. ಹ್ಞೂ.
ಬಂದು ಒಬ್ಬ ಏನೋ ಒಂದು ಇದು ಮಾಡಿದ, ಗಾಂಜಾಳ ಕಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದ.
ಮೆಕ್ಕೆಜೋಳ.
ಹಾಂ.
ಹ್ಞೂ.
ನಾವಾಗ ಅವನನ್ನು ಒಂದೇಟು ಬಡಿದೆ. ಬಡ್ದ ಮೇಲೆ ಅವ ಹೋಗಿ ಒಂದು 25 ಮಂದಿ ಕರ್ಕೊಂಬಂದು ನಾನು ಟಾರ್ಗೆಟ್ ಮಾಡಿ ಈ ಸ್ಥಿತಿ ತಂದಿದ್ದ.
ಯಾವ ಯಾವ ಎಲ್ಲಿ ಅಲ್ಲಿ?
ಮಿನಿ ವಿಧಾನಸೌಧ.
ಮಿನಿ ವಿಧಾನಸೌಧ ಅಲ್ಲಿ.
ಹಾಂ. ಹಾಂ.
ಎಷ್ಟು ಜನ ಇದ್ದರು?
ಒಂದು 20, 25, 25 ಜನ ಇದ್ರು.
ಏನಾಯಿತು ನಿನಗೆ? ಯಾವ ಥರ ಬಡಿದ್ರು? ಇನ್ನು ಮತ್ತು ನಿನಗೆ ಏನೇನು ಆಗಿದೆ ಈಗ?
ಅವ್ರ ಹತ್ರ ರಾಡ್, ಆಮೇಲೆ ತಲ್ವಾರು ಅದೆಲ್ಲ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
ಈ ಸ್ಥಿತಿಗೆ ತಂದಿದ್ದರು, ಹೊಡೆದಿದ್ರು.
ಏನೇನು ಆಗಿದೆ ಈಗ?
ಈ ತಲೆ ಪ್ಯಾಚ್ ಆಗಿತ್ತು ತಲೆ.
ಹ್ಞೂ.
ಬೆನ್ನು.
ಹೊಲಿಗೆ ಬಿದ್ದಿದೆಯಾ? ಸ್ಟಿಚ್ ಆಗಿದೆ?
ಹಾಂ, 6 ಸ್ಟಿಚ್ ಹಾಕಿದ್ದಾರೆ.
ಹಾಂ ಹಾಂ. ಇದೆಲ್ಲ ಅವರೇ ಹೊಡೆದಿರೋದು?
ಅವರೇ ಹೊಡೆದಿದ್ದಾರೆ.
ಸರಿ, ಮತ್ತೆಲ್ಲಾಗಿದೆ?
ಕೈ ಒಟ್ಟು ಅದು ಎಲ್ಲ ಕ್ರಾಕ್ ಆಗೈತೆ.
ಯಾವ ಯಾವ ದಿನ ಇದು ಆಗಿದ್ದು?
ಮಂಗಳವಾರ 2ನೇ ತಾರೀಕು.
ಬೆಳಗ್ಗೆ 9 ಗಂಟೆಗೆ.
ಬೆಳಗ್ಗೆ 9 ಗಂಟೆ. ಹಾಂ.
ಎಷ್ಟು ಜನ ಆದರು ಸುಮಾರು?
20ರಿಂದ ಹಿಡಿದು 25 ಜನ ಇರ್ಬೋದು.
ಯಾವ ಊರವರು?
ಯರಗಾಪುರ.
ಯರಗೊಪ್ಪ, ಬಾದಾಮಿ ತಾಲೂಕು.
ಹಾಂ. ಬಾದಾಮಿ ತಾಲೂಕು.
ಅಂದರೆ ಕಳುವು ಮಾಡೋಕೆ ಹೋಗಿದ್ರು ಅಂತ.
ಮಾಡುವ ಒಂದು ಮೇವು ಕಡಿದುವ ಸಮಯದಲ್ಲಿ ಶಿವಾನಂದ ಮಾದಾರ್ ಅವರು ತಡೆ ತಡೆ, ಇದು ನಮ್ಮ ಜಮೀನಾಗ ನಿಮ್ಮ ಹಂಗೆಲ್ಲ ಕಡಿಬಾರ್ದು, ನಾಲ್ಕೈದು ಅವ್ರಿಗೆ ಮೇಲೆ ಹರಿದು ಹೊಳ್ಳಿ ವಾಪಸ್ ನಮ್ಮ 20ರಿಂದ ಜನರನ್ನು ಒಂದು ಕನಿಗೆ ಯಾರ ಮನುಷ್ಯ ಸ್ಥಿತಿನ ಇದು ಪ್ರಾಣಿಗಳಿಗೆ ಮಾಡ್ತಾರಲ್ಲ ಅದಂಗ ಬಡದು ಲೇ ಹೊಲಿಯ ಹುಡುಗನ ಮ್ಯಾಗ ಕೈ ಹಂಗ ಬಡದು ಇವನ್ನ ಅನ್ನುವಂತ ಬಡದು ಇವನ್ನ ಪ್ರಾಣಿ ವಿಷ ಬಿಡುವಂತ ಸ್ಥಿತಿ ಇವನು ಇದು. ಆದ್ರೆ ಈ ತಕ್ಕಂತ ತಾಲೂಕು ಆಡಳಿತ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಇರ್ಬೋದು, ಇವ್ರ ಮೇಲೆ ತಕ್ಷಣ ಕ್ರಮ ಜರುಗಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಇವರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ.
ಸರ್, ಎಲ್ಲಿ ನಡೀತು ಈ ಒಂದು ಹಲ್ಲೆ ನಡೆದಂಥ ಜಾಗ ಎಲ್ಲಿ?
ಆದ ಕಾರಣ ಮಿನಿ ವಿಧಾನಸೌಧ, ಬಾದಾಮಿಯ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಇದು ಬೆಳಗ್ಗೆ ಸುಮಾರು 9 ಗಂಟೆಗೆ ಈ ಹಲ್ಲೆ ನಡೆದೈತಿ. ಇದು ಜಮೀನಾಗ ಆಗಿದ್ರೆ ಅವ್ನ ಪ್ರಾಣನ ತೆಗೆದು ಬಿಡ್ತಿದ್ರು ಸರ್.